ವಿರಾಮದ ನಂತರ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ಈ ದಿನ 12 ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಕುಜ ಇರತಕ್ಕಂಥದ್ದು, ವೃಷಭ ರಾಶಿಯಲ್ಲಿ ಗುರು, ಮಿಥುನ ರಾಶಿಯಲ್ಲಿ ರವಿ, ಬುಧ ಹಾಗೂ ಶುಕ್ರರ ಯುತಿಯನ್ನು ನೋಡ್ತಾ ಇದ್ದೀವಿ. ಈ ದಿವಸ ಸಿಂಹರಾಶಿಯಲ್ಲಿ ಮಾಂದಿ ಉದಯಾಗಿದೆ. ಇನ್ನು ಕನ್ಯಾ ರಾಶಿಯಲ್ಲಿ ಕೇತು ಇರ್ತಕ್ಕಂಥದ್ದು, ಚಂದ್ರ ಹಾಗೂ ಶನಿ ಒಟ್ಟಾಗಿದ್ದಾರೆ ಕುಂಭರಾಶಿಯಲ್ಲಿ, ಮೀನರಾಶಿಯಲ್ಲಿ ರಾಹು ಇದ್ದಾನೆ. ಹೀಗಿರುವಾಗ 12 ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ರಾಶ್ಯಾಧಿಪತಿ ಕುಜನ ಬಲ ಇದೆ. ಹೀಗಾಗಿ ಅಧಿಕಾರಿಗಳಿಗೆ, ಅಧಿಕಾರ ಸ್ತರದಲ್ಲಿರ್ತಕ್ಕಂಥವರಿಗೆ ಒಳ್ಳೆಯ ಬಲ, ನಿಮಗೆ ಹೆಚ್ಚಿನ ಸೌಕರ್ಯ ಸಹಕಾರಗಳು ಉಂಟಾಗುತ್ತೆ. ಕೆಲಸದಲ್ಲಿ ಕರ್ಮಾಧಿಪತಿ ಲಾಭದಲ್ಲಿದ್ದಾನೆ, ಸುಖಾಧಿಪತಿ ಜೊತೆಗೆ, ಹೀಗಾಗಿ ಕೆಲಸದಲ್ಲೂ ಹೆಚ್ಚಿನ ಅನುಕೂಲ ಇದೆ. ಸ್ತ್ರೀಯರಿಗೆ ಹೆಚ್ಚಿನ ಮಾನ್ಯತೆ ಸಿಗುತ್ತೆ. ಗೃಹ ಸೌಖ್ಯ, ಗೃಹ ಕೆಲಸಗಳು, ಮನೆ ಕೆಲಸಗಳು ಇಷ್ಟು ದಿವಸ ಆಗಲ್ಲ, ಏನೋ ಪೆಂಡಿಂಗ್ ಇತ್ತು, ಇನ್ನೇನೋ ಮತ್ತೊಂದು ಇಲ್ಲ, ಈ ದಿವಸ ಸುಲಭವಾಗಿ ನೆರವೇರುತ್ತೆ. ಹೀಗಾಗಿ ಮನೆ ಕೆಲಸಗಳೆಲ್ಲ ಸುಗಮವಾಗಿ ಆಗುತ್ತೆ. ಈ ದಿವಸ ಒಂದು ತೊಡಕು ಇದೆ, ಪಂಚಮದಲ್ಲಿ ಮಾಂದಿ ಉದಯ ಆದರೆ ಸ್ವಲ್ಪ ಉದರ ಬಾಧೆ ಉಂಟಾಗುತ್ತೆ, ಹೊಟ್ಟೆ ಸಂಬಂಧಿ ತೊಂದರೆ. ಹೀಗಾಗಿ ಸ್ವಲ್ಪ ಆಹಾರದ ಕಡೆ ಗಮನ ಇರಲಿ. ಈ ದಿವಸ ಸುಬ್ರಹ್ಮಣ್ಯ ಕವಚವನ್ನು ಕೇಳಿಸ್ಕೊಳ್ಳಿ. ಹೇಗೂ ಷಷ್ಠಿ ಇದೆ, ಸುಬ್ರಹ್ಮಣ್ಯ ಪ್ರಾರ್ಥನೆ ನಿಮ್ಮ ರಾಶಿಗೆ ಬಹಳ ವಿಶಿಷ್ಟವಾದದ್ದು, ಮಾಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ಕೆಲಸದಲ್ಲಿ ತುಂಬ ಅನುಕೂಲ ಇದೆ. ಸ್ತ್ರೀ ಪುರುಷರಿಗೆ ಸಮಾನತೆ ಅನ್ನೋದು ಉಂಟಾಗುತ್ತೆ. ಅವರಿಗೆ ಹೆಚ್ಚು ಕೆಲಸ, ನಿಮಗೆ ಹೆಚ್ಚು ಕೆಲಸ, ಈ ಥರ ಇಲ್ಲ. ಈ ದಿವಸ ಇಬ್ಬರಿಗೂ ಸಮಾನತೆಯ, ಸಮಾನ ಪ್ರಶಂಸೆ, ಸಮಾನ ಕೆಲಸ, ಸಮಾನ ಗೌರವ ಸಂದಾಯವಾಗುತ್ತೆ. ಚೆನ್ನಾಗಿದೆ. ಇನ್ನು ಈ ದಿವಸ ಚತುರ್ಥದಲ್ಲಿ ಮಂದಿ ಇದೆ. ಈ ಕಾರಣದಿಂದಾಗಿ ಸ್ವಲ್ಪ ಪ್ರಯಾಣದಲ್ಲಿ ತೊಂದರೆಗಳು, ವಿಘ್ನಗಳು ಸಂಭವಿಸಬಹುದು. ದೂರ ಪ್ರಯಾಣ ಇದ್ದರೆ, ಯಾವುದೋ ಒಂದು ಒಳ್ಳೆಯ ಕಾರ್ಯಕ್ಕೆ ಹೋಗ್ತಾ ಇದ್ದರೆ ಸ್ವಲ್ಪ ನೋಡಿ ಎಚ್ಚರಿಕೆ ಬೇಕು. ಜೊತೆಗೆ ಈ ದಿವಸ ನೀವು ಬಂಧುಗಳ ಜೊತೆಗೆ ಸ್ವಲ್ಪ ಹುಷಾರಾಗಿರಬೇಕು. ಬಂಧು ಮಿತ್ರರ ಜೊತೆಗೆ ಸ್ವಲ್ಪ ಅಸಮಾಧಾನ ಇದೆ. ಮತ್ತು ಹೃದಯ ಭಾಗದಲ್ಲಿ ಸ್ವಲ್ಪ ತೊಂದರೆ ಅದನ್ನು ಸೂಚಿಸ್ತಾ ಇದೆ. ಆರೋಗ್ಯದ ಕಡೆಗೆ ಸ್ವಲ್ಪ ಗಮನ ವಹಿಸಬೇಕು. ಈ ದಿವಸ ತಪ್ಪದೇ ಲಲಿತಾ ಸಹಸ್ರನಾಮ ಹೇಳಿಕೊಳ್ಳಿ. ಲಲಿತಾ ಆರಾಧನೆಯಿಂದ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ದಿವಸ ತಂದೆ ಮಕ್ಕಳಲ್ಲಿ ಸ್ವಲ್ಪ ಮಟ್ಟಿಗೆ ಸಾಮರಸ್ಯ ಕಾಣಬಹುದು. ತಾಯಿಯಿಂದಾಗಿ ಸ್ವಲ್ಪ ಮಟ್ಟಿಗೆ ಅನುಕೂಲ ಕಾಣ್ತೀರ. ಈ ದಿವಸ ನಿಮ್ಮ ಸೇವಕರು, ಸಹಾಯಕರು ನಿಮಗೆ ಕೈ ಕೊಟ್ಬಿಡ್ತಾರೆ. ಈ ದಿವಸ ಕೆಲಸ ಅವರಿಗೆ ವಹಿಸಿ ನೀವೇನೋ ಬೇರೆ ಕೆಲಸ ಮಾಡಬೇಕು ಅಂತಿದ್ದರೆ, ಮನೆ ಬೀಗಕ್ಕೆ ಕೊಟ್ಟು ಹೋಗೋಣ ಅಂತಿದ್ದರೆ ಅದಾಗಲ್ಲ. ಆ ಥರ ಕಷ್ಟವಾಗಿಬಿಡುತ್ತೆ. ನಿಮ್ಮ ಕೆಲಸವೇ ಪೂರ್ಣವಾಗೋದಿಲ್ಲ, ಆ ಥರದ್ದಾಗ್ಬಿಡುತ್ತೆ. ಇನ್ನು ಸೇವಕರ ಸಹಾಯ ಕಟ್ಟಿಕೊಂಡು ಪ್ರಯೋಜನ ಇಲ್ಲ ಈ ದಿವಸ. ಇನ್ನು ಈ ದಿವಸ ನಿಮಗೆ ಮೂಲಭೂತವಾಗಿ ವೃತ್ತಿಯ ಅಧಿಪತಿ ಏನಾಗಿದ್ದಾನೆ, ವ್ಯಯದಲ್ಲಿದ್ದಾನೆ. ಹೀಗಾಗಿ ಕೆಲಸದ ಪ್ರೆಷರ್ ಜಾಸ್ತಿ ಆಗುತ್ತೆ, ವರ್ಕ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಇನ್ನೊಬ್ಬರ ಕೆಲಸನೂ ನೀವೇ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ ಈ ದಿವಸ. ಅಂಥದ್ದೊಂದು ಸಂದರ್ಭ ಏರ್ಪಾಡಾಗುತ್ತೆ. ಈ ಎಲ್ಲದರ ನಿವಾರಣೆಗೆ ಈ ದಿವಸ ನರಸಿಂಹ ಸನ್ನಿಧಾನದಲ್ಲಿ ಒಂದು ಪಂಚಾಮೃತ ಸೇವೆ ಮಾಡಿಸಿ ಸ್ವಲ್ಪ ತೀರ್ಥ ತಗೊಳ್ಳಿ, ಸ್ವಲ್ಪ ಸ್ವಲ್ಪ ಸಹಾಯವಾಗ್ತಾ ಹೋಗ್ಬಿಡುತ್ತೆ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ಆಹಾರ ತೊಂದರೆ ಮಾಡ್ಕೊಳ್ತೀರ ಅಥವಾ ಆಹಾರ ವಿಳಂಬವಾಗುವ ಸಾಧ್ಯತೆ ಅದನ್ನು ಸೂಚಿಸ್ತಾ ಇದೆ. ಹೊತ್ತಿಗೆ ಸರಿಯಾಗಿ ತಿನ್ನೋಕ್ಕಾಗಲ್ಲ, ಕೆಲಸದ ಒತ್ತಡ ಹಾಗಾಗುತ್ತೆ. ಕೆಲಸ ಮಾತ್ರ ತುಂಬ ಚೆನ್ನಾಗಾಗುತ್ತೆ, ಕೆಲಸದಲ್ಲಿ ಒಳ್ಳೆ ಬೆಲೆಯೂ ಇದೆ, ಕೆಲಸ ಸುಲಭವಾಗಿ ಆಗ್ತಾ ಇರುತ್ತೆ. ಆದರೆ ಆ ಕೆಲಸದಲ್ಲೇ ಮಗ್ನತೆ ಬಂದ್ಬಿಡುತ್ತೆ. ಜೊತೆಗೆ ದಿವಸ ಆರೋಗ್ಯ ಸ್ವಲ್ಪ ಏರುಪೇರಾಗ್ತಕ್ಕಂತಹ ಸಾಧ್ಯತೆ ಸೂಚಿಸ್ತಾ ಇದೆ. ಸ್ತ್ರೀಯರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಅದು ಪ್ರಧಾನವಾಗಿದೆ, ಗಮನಿಸಿ. ಮತ್ತು ನಷ್ಟ ಮಾಡ್ಕೊಳ್ತೀರಾ, ಒಂದು ವಸ್ತು ನಷ್ಟತೆ ಸೂಚಿಸ್ತಾ ಇದೆ, ಹುಷಾರು. ಇದರ ಪರಿಹಾರಕ್ಕಾಗಿ ಈ ದಿವಸ ದುರ್ಗಾ ಸನ್ನಿಧಾನದಲ್ಲಿ ಒಂದು ಪಂಚಾಮೃತ ಸೇವೆ ಮಾಡಿಸಿ, ತುಂಬ ಅನುಕೂಲ ಆಗುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಸೂಚಿಸ್ತಾ ಇದೆ, ಸ್ವಲ್ಪ ಗಮನವಹಿಸಿ. ಸಣ್ಣ ಪುಟ್ಟ ವಿಚಾರ ಅಷ್ಟೇ. ಸಂಗಾತಿಯ ಸಹಕಾರ ಚೆನ್ನಾಗಿದೆ, ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ, ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲೂ ಹೆಚ್ಚಿನ ಅನುಕೂಲ, ಮಾನ್ಯತೆ ಸಿಗುತ್ತೆ, ದೈವಾನುಕೂಲ ಇದೆ ಬಹಳ ಮುಖ್ಯವಾಗಿ. ಹೀಗಾಗಿ ಈ ದಿವಸ ನಿಮಗೆ ಹೇಗೆ ಸೂರ್ಯೋದಯ ಆಯಿತು, ಹೇಗೆ ಸೂರ್ಯಾಸ್ತ ಆಯಿತು ಗೊತ್ತಾಗೋದಿಲ್ಲ, ಆ ರೀತಿಯಲ್ಲಿರ್ತದೆ. ಆರೋಗ್ಯದ ದೃಷ್ಟಿಯಿಂದ ಆದಿತ್ಯ ಹೃದಯ ಕೇಳಿಸ್ಕೊಳ್ಳಿ, ಹೇಳ್ಕೊಳ್ಳಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ನಿಮ್ಮ ರಾಶಿಯಿಂದ ವ್ಯಯದಲ್ಲಿ ಮಂದಿ ಇದ್ದರೆ ಹಣ ಹೆಚ್ಚಿನ ಖರ್ಚು ಸೂಚಿಸ್ತಾ ಇದೆ. ಬೇಡದ್ದಕ್ಕೆಲ್ಲ ಖರ್ಚು ಮಾಡ್ತೀರ, ಅಂಥದ್ದೊಂದು ಲಕ್ಷಣ. ಜೊತೆಗೆ ಈ ದಿವಸ ಲಾಭಾಧಿಪತಿ ಷಷ್ಠದಲ್ಲಿದ್ದರೆ ಅಧಿಕವಾದ ಇನ್ವೆಸ್ಟ್ಮೆಂಟ್ ಉಂಟಾಗುತ್ತೆ. ಅದು ಒಳ್ಳೆಯದೇ, ಅಂದರೆ ನಿಮ್ಮ ಮನೆಗೆ ಅಥವಾ ನಿಮಗೆ ಉಪಯೋಗವಾಗ್ತಕ್ಕಂಥದ್ದೇ. ಆ ರೀತಿಯಲ್ಲಿ ಹಣ ಖರ್ಚಾಗುತ್ತೆ. ಸದ್ಯಕ್ಕಾದರೆ ಅಗತ್ಯ ಇಲ್ಲ, ಆದರೂ ಬಂತು ಮನೆಗೆ, ಆ ಥರ ಹೆಚ್ಚಿನ ಖರ್ಚು ಪೋಲಾಗ್ತಕ್ಕಂಥ ಸಾಧ್ಯತೆ. ಕೆಲಸದಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲಕರ ವಾತಾವರಣ ಇದೆ, ಹೀಗಾಗಿ ಆತಂಕ ಬೇಡ. ಪ್ರಾರ್ಥನೆಗೆ ದಿವಸ ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಅನುಕೂಲ ಆಗುತ್ತೆ.
ಸರಿ ಶಾಸ್ತ್ರಿಗಳೇ, ಇನ್ನುಳಿದ ರಾಶಿಗಳ ಬಗ್ಗೆ ಮಾಹಿತಿಯನ್ನು ಕೇಳಿ ಪಡೆದುಕೊಳ್ತೀನಿ. ವೀಕ್ಷಕರೇ, ಇನ್ನುಳಿದ ರಾಶಿಗಳ ಫಲಾಫಲ ಮತ್ತೊಂದು ಪುಟ್ಟ ವಿರಾಮದ ನಂತರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.